SIT ರಚನೆ ಮಾಡಿದ್ಮೇಲೆ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವರ ಕುಟುಂಬದವರು, ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ, ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. SIT ರಚನೆ ಮಾಡಿದ್ದೀರಾ, ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ, ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನ ಬಹಿರಂಗಪಡಿಸಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ನಮ್ಮ ಮುಂದೆನೆ. ಅವರೇ ಒಪ್ಕೊಳ್ಳೋದು, ಅವ್ರ ಸೋದರ ಇರ್ಬೋದು, ಅವ್ರು ಬಂದಿದ್ದವರು, ನಾನಿದ್ದೇ ಅವತ್ತಲ್ಲಿ. ಅವ್ರ CCTV Hegde, ಧರ್ಮಾಧಿಕಾರಿ ಹೆಗಡೆ ಅವರ ಸೋದರ ಇರ್ಬೋದು ಅವರು. ಆ CCTV ತೆಗ್ಸಿ ನೋಡಿ ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ,
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರಲ್ಲೂ ರಾಜಕೀಯ ಮಾಡಕ್ ಹೊರಟವ್ರೆ. SIT ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ
SIT
ಏ ರಾಜಕೀಯನೇ ಬಿಡ್ರಿ ಇನ್ನೆಂತ ನಿಮ್ದು.
ಅಲ್ಲ ರೀ. SIT
ಏ ಬರೀ SIT ಮಾಡಿ
ಸತ್ಯ ಸತ್ಯ.
ಅಧ್ಯಕ್ಷ, SIT ತನಿಖೆ ಮಾಡ್ಬೇಕಾದ್ರೆ ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಗ್ತಾರೆ
ಅಂತ ಬಂದಿದೆ, ಈಗ ಬೇಡ ಅಂತ
ರಾಜಕಾರಣ ಮಾಡಕ್ ಕೊಟ್ಟಿರೋದು ಸತ್ಯ.
ಅಲ್ಲಿಗೆ? ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ ಕಾಂಗ್ರೆಸ್ನವರು ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ, ಕ್ರಮ ಮಾಡೋದು.
ನೋಡಿ.
ಅಧ್ಯಕ್ಷ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು SIT ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರೀ ಧರ್ಮದ
ಆ
ಹೆಣ್ಣು
ಆಧಾರದ ಮೇಲೆ
ಕಳಂಕ ಅರಿಬೇಕು ಅಂದ್ರೆ ಈಗ ಮಾಡಿರೋದು
ಮಕ್ಕಳ ಮಾನ
ರಾಜಕಾರಣ
ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ 15 ದಿನ
ಹೇಳಿದ್ದಾರೆ.
ಅಧ್ಯಕ್ಷ,
ಸುಮ್ನಿರಿ ನೀವು,
ಅದನ್ನು ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ 15 ದಿನ ಸುಮ್ನಿರಿ, ಬಿಜೆಪಿ
ಇದೆಯಾ ಇಲ್ವಾ ಅಂತ ತನಿಖೆ ಮಾಡಿದ್ರೆ ತಪ್ಪೇನು?
ತನಿಖೆ ಸಂದರ್ಭದಲ್ಲಿ ಯಾರು ಹೋಗಿದ್ದಾರೆ ಅವ್ರ ಮೇಲೆ ಸೂಕ್ತ ರೀತಿ ಕ್ರಮ ತಗೋಬೇಕು.
ಮಾಡ್ತಾ ಇರೋದು ಒಂದ್ 15 ದಿನ ಸುಮ್ಕಿರಿ ನೀವು.
ಗೃಹ ಇಲಾಖೆಯವರು, ಗೃಹ ಮಂತ್ರಿಗಳು
ಓಕೆ, ಸಚಿವರು
15 ದಿನ ಸುಮ್ಕಿರಕ್ಕಾಗಲ್ವಾ?
ಕ್ರಮ ತಗೋಬೇಕು.
ಸಚಿವರೇ
ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಇಷ್ಟೇ ಈಗಲೇ ಇಟ್ಬಿಟ್ರಲ್ಲ ಯಾಕೆ?
ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ 15 ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರ ಶಿಕ್ಷೆ ಆಗ್ಬೇಕು.
ಇದೇ ಸರ್ಕಾರ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ.
ಇದೇ ಸರ್ಕಾರ ಸಿಬಿಐಗೆ
15 ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್
ಎನ್ಕ್ವೈರಿ ಕೊಡ್ತು.
ರಾಜಕೀಯ
ಸಿಬಿಐ
ಹೋಗ್ತೀರಾ ನೀವು.
ಮಾಡಕ್ ಹೋಗ್ತೀರಾ ಅಲ್ಲಿ ನೀವು.
ಸಿಒಡಿ ಎಲ್ಲ ಮಾಡಿದ್ರು ಕೂಡ
ಯಾಕೆ ಹೋಗಿದ್ರಿ ನೀವು? ತನಿಖೆ ನಡೆಯೋ ಸಂದರ್ಭದಲ್ಲಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಹಿಂದುತ್ವ, ಹಿಂದೂಗಳು ಹಿಂದೂಗಳು ಅಂತ ನಾವೇನ್ ಇನ್ನೇನ್ ಇದರಿಂದ ಬಂದಿದ್ವಾ?
ಆಯ್ತು
ಯಾಕೆ ಹೋಗಿದ್ರಿ ನೀವು?
ನಾವು ಅವರೇ.
ತಡೀರಿ, ನೀವೇ ಮಾಡಿದ್ದು ಸಿಒಡಿ,
ತನಿಖೆ
ಆಯ್ತು, ಹೇಳಿದ್ರಲ್ಲ
ನೀವೇ ಸಿಒಡಿ ಮಾಡ್ತೀರಿ, ನೀವೇ ಸಿಬಿಐ ಮಾಡ್ತೀರಿ,
ಅಧ್ಯಕ್ಷ, ತನಿಖೆಯ ದಿಕ್ಕನ್ನೇ ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು, ಹೇಳಿದ್ದೀರಿ, ಒಮ್ಮೆ ವಿಚಾರ
ಯಾರು ಹೋಗಿದ್ರು ಅವ್ರ ಮೇಲೆ ಕ್ರಮ
ಸಿಬಿಐ ಎಲ್ಲ
ಹೇಳಿದ್ದೀರಿ.
ತಗೋಬೇಕು.
ಶರತ್,
ಅಧ್ಯಕ್ಷ,
ಮತ್ತೆ SIT
ತನಿಖೆ
ಇಡೀ ರಾಜ್ಯದ ಜನರ ದಿಕ್ಕು
ಮಾಡ್ತೀರಿ.
ದಿಕ್ಕನ್ನು ತಪ್ಪಿಸ್ತಾವ್ರ ಅವರು.
ತಪ್ಪಿಸ್ತಾ ಇರೋದು ಬಿಜೆಪಿ ಅವರು.
ಯಾರನ್ನ
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ,
ಯಾರನ್ನ
SIT ತನಿಖೆ ಮಾಡ್ತಾ ಇದ್ದಾರೆ.
ಒಂದ 15 ದಿವಸ
ಧರ್ಮಸ್ಥಳನ
ನೀವು ತನಿಖೆ
ಸುಮ್ಕಿರ್ರಿ.
ರಾಜಕೀಯ ಮಾಡ್ಕೊಂಡವ್ರೆ.
ಮಾಡ್ಕೊಂಡು
ತಪ್ಪು ಮಾಡಿದ್ರೆ ಸರ್ಕಾರ ಕ್ಷಮೆ ಕೇಳುತ್ತೆ.
ಏನ್ ದೊಡ್ಡ ಹೀರೋಗಳ ತರ ಹೋಗ್ಬಿಡ್ತೀರ ನೀವು?
ಆಯ್ತು,
ನೀವೇ ಸಿಒಡಿ ಮಾಡಿದ್ದು,
15 ದಿವಸ ಸುಮ್ಕಿರ್ರಿ.
ಸಂಜೆ ಕೂತ್ಕೊಳ್ಳಿ.
ನಾಚಿಕೆ ನಿಮ್ಗೆ.
ನೀವೇ ಸಿಬಿಐ ಮಾಡಿದ್ದು, ಸಿಒಡಿ
ಬರೀ ಇದೇ ರಾಜಕೀಯ ನಿಮ್ದು,
ಬರೇ
ಸಿಬಿಐ SIT
ಯಾವ ಅಭಿವೃದ್ಧಿ ಇಲ್ಲ, ಏನಿಲ್ಲ, ಬರೀ
ರಾಜಕೀಯ ಮಾಡಿ ಮಾಡಿ ಸಾಯ್ತೀರ ಎಲ್ಲರೂ.
ಆಯ್ತು,
ಧರ್ಮಾಧಾರಿತ ರಾಜಕೀಯ.
ನೋಡಿ, ನೀವು ಇದನ್ನ
ಮಾನ್ಯ ಮಂತ್ರಿಗಳ ಉತ್ತರ ಕೊಡಿ.
ಯಾರು ನಿಮ್ಗೆ ಅಧಿಕಾರ ಕೊಟ್ಟರು ಹೋಗಲ್ಗೆ?
ಗಂಭೀರವಾಗಿ ತಗೊಂಡಿಲ್ಲ, ನೀವು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ.
ಉಪಮುಖ್ಯಮಂತ್ರಿ.
ಏನ್ ಗಂಭೀರ
ಆಯ್ತು, ನೆಕ್ಸ್ಟ್
ನೋಡ್ರಿ ಸ್ವಾಮಿ,
ತಗೊಂಡೋಗ್ಬೇಕಲ್ಲ,
ಗಂಭೀರವಾಗಿ ತಗೋಬೇಕು ಸರ್ಕಾರ.
ರೇ
ನಿಮ್ಮ ಹತ್ರ ಕೇಳ್ಬೇಕಾಗಿಲ್ಲ.
ನೀವೆಲ್ಲ ಕುಣಿಯಕ್ಕಾಗೋದಿಲ್ಲ
ರೇ ಇಷ್ಟೇ ದಿವಸ ತಡ್ಕೊಂಡಿದ್ರಿ, ಇನ್ನೊಂದು 15 ದಿವಸ 20 ದಿವಸ ಸುಮ್ಕಿರ್ರಿ, ಎಲ್ಲಾ ಸತ್ಯ ಸತ್ಯತೆ ಬರುತ್ತೆ.
ಮಾನ್ಯ ಅಧ್ಯಕ್ಷರೇ.
ಒಂದ್ 20 ದಿವಸ ತಡ್ರಿ, ಎಲ್ಲಾ ಸತ್ಯ ಬಯಲಾಗುತ್ತೆ, ಧರ್ಮಸ್ಥಳ ಪವಿತ್ರವಾಗುತ್ತೆ.
ಶಿವಲಿಂಗ ಅವ್ರು, ಶಿವಲಿಂಗ ಅವ್ರೆ, ಬಸಂತಪ್ಪ,
ಸುಮ್ನಿರ್ರಿ ಸ್ವಲ್ಪ, ಯಾಕಿದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ತೀರಾ?
ಆಯ್ತು, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ಅಧ್ಯಕ್ಷ.